ನಮಸ್ಕಾರ. ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರಲ್ಲಿ ತಂದಾಗ ಬಿ ಖಾತಾ ಯಾವ್ಯಾವ ಲೇಔಟ್ಗಳು ಅನ್ಆಥರೈಸ್ಡ್ ಆಗಿದ್ವೋ, ಅನಧಿಕೃತ ಆಗಿದ್ವೋ, ಯಾವ ಸೈಟ್ಗಳನ್ನು ಫಾರ್ಮೇಷನ್ ಮಾಡ್ತಾ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯಿಂದ, ಡಿಪಾರ್ಟ್ಮೆಂಟಿಂದ, ಸಂಸ್ಥೆಯಿಂದ ಪರವಾನಗಿ ಪಡೆದೇ ಮಾಡಿದ್ರು, ಅದನ್ನೆಲ್ಲ ಅದು ಇಲ್ಲೀಗಲ್ಲು. ನಿಮ್ಗೆ ಗೊತ್ತಿದೆ, ಕಾನೂನಿಗೆ ವಿರುದ್ಧವಾದಂಥ ಒಂದು ಸೈಟ್ಗಳವೆಲ್ಲ. ಅದಕ್ಕೆ ಕಾನೂನು ಪರವಾದಂಥ ಸೈಟ್ಗಳು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಬೇಕಾದಷ್ಟು ಕಾಂಪ್ಲೈನ್ಸ್ ಇತ್ತು. ಅಂದರೆ ಕನ್ವರ್ಷನ್ ಮಾಡ್ಕೊಂಡಿರಲ್ಲ, ಲೇಔಟ್ ಪ್ಲ್ಯಾನ್ ಅಪ್ರೂವ್ ಆಗಿರಲ್ಲ, ಈ ಥರದ್ದೆಲ್ಲ ತೊಂದರೆಗಳಿರುತ್ತೆ. ಆ ಒಂದು ಪ್ರಾಪರ್ಟಿಯನ್ನು ಗುರುತಿಸಿ ಬಿ ಖಾತೆ ಅಂತ ಕೊಡೋಕ್ಕೆ ಶುರು ಮಾಡಿದರು. ಅದು ಯಾರ ತಲೆಗೆ ಬಂತೋ ಏನೋ, ಪಾಪ ಅಲ್ಲೆಲ್ಲ ಭಾಳ ಬುದ್ಧಿವಂತರು ಕೂತಿದಾರಲ್ಲ, ಅವ್ರ ತಲೆಗೆ ಬಂತು ಕೊಡಬೇಕು ಅಂತ, ಕೊಡೋಕ್ಕೆ ಶುರು ಮಾಡಿದರು. ಈಗೇನಾಗಿದೆ, ಅವರ ಗ್ಯಾರಂಟಿ ಸ್ಕೀಮ್ ಏನಾಗಿದೆ, ಅದು ಗೊತ್ತಾ ಹೊಡಿತಾ ಇದೆ. ಯಾಕಂದ್ರೆ ದುಡ್ಡಿಲ್ಲ, ಅವ್ರಿಗೆ ಗೊತ್ತು. ಹೋಮ್ವರ್ಕ್ ಮಾಡ್ದಲೇ ಪ್ರಾರಂಭ ಮಾಡಿರ್ತಕ್ಕಂಥ ಅವರ ಕಾರ್ಯಕ್ರಮ ಏನಿದೆ ಅದಕ್ಕೆ ಹಿನ್ನಡೆ ಆಗ್ತಾಯಿದೆ, ದುಡ್ಡು ಹೊಂದ್ಸೋಕ್ಕೆ ತೊಂದರೆ ಆಗ್ತಾಯಿದೆ, ನೇರವಾಗಿ ಹೇಳ್ಕೊಳ್ಳೋಂಗಿಲ್ಲ. ಹಾಗಾಗಿ ಈ ಒಂದು ಇದು ಯಾವುದು ಟ್ಯಾಕ್ಸ್ ಕ್ರೋಢೀಕರಣ, ಎಲ್ಲೆಲ್ಲಿ ಯಾವ್ಯಾವ ಮೂಲೆಯಿಂದ ಯಾವ್ಯಾವ ಹಂತದಲ್ಲಿ ಎಲ್ಲೆಲ್ಲಿಂದ ಈ ಒಂದು ಟ್ಯಾಕ್ಸ್ ಕಲೆಕ್ಟ್ ಮಾಡಬೇಕು ಅನ್ನುವಂಥ ಐಡಿಯಾ ಬಂದು, ಈಗ ಈ ಒಂದು ಬಿ ಖಾತಾ ಏನಿದೆ ಅದನ್ನು ರಾಜ್ಯಾದ್ಯಂತ ವಿಸ್ತರಿಸುವಂಥ ಕಾರ್ಯಕ್ರಮ ಘೋಷಣೆ ಮಾಡಿದೆ. ಯಾರ್ಯಾರು ಆ ಥರದ ಅನಧಿಕೃತ ಬಡಾವಣೆಗಳಲ್ಲಿ ಸೈಟ್ ತೊಗೊಂಡಿದ್ದೀರಾ, ಯಾವುದಕ್ಕೆ ಈ ಸರ್ಕಾರದ ಇಲಾಖೆಗಳಿಂದ ತಗೊಳ್ಬೇಕಂತ ಅಪ್ರೂವಲ್ ಇಲ್ಲ ಅಂಥವರು ಬಿ ಖಾತೆ ಪಡಿಬೋದು. ಅದು ಮೇ 10, 2025ರೊಳಗೆ ತೊಗೋಬೇಕು ಅಂಥೇಳಿ 3 ತಿಂಗಳು ಡೆಡ್ಲೈನ್ ಕೊಟ್ಟಿದ್ದಾರೆ. ಅಷ್ಟರೊಳಗೆ ಸರ್ಕಾರ ಅದೆಷ್ಟೋ 2,500 ಕೋಟಿನೋ 3,000 ಕೋಟಿ ನಮಗೆ ಇದರಿಂದ ವರಮಾನ ಬರುತ್ತೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ಅದಕ್ಕೆ ಅಂತ ನಿಮಗೆಲ್ಲ ಗೊತ್ತಿದೆ. ಬಿ ಖಾತೆ ಏನಿದೆ ಅದು ಕಾನೂನಿಗೆ ವಿರುದ್ಧವಾದಂಥದ್ದು, ಅದು ಇಲ್ಲೀಗಲ್ಲು, ಗೊತ್ತಾಯ್ತಾ? ಅದಕ್ಕೆ ಅದರದ್ದೇ ಆದಂಥ ಒಂದು ಕೆಲವು ಅವಲಕ್ಷಣಗಳಿದ್ದಾವೆ, ಗುಣಲಕ್ಷಣ ಅಲ್ಲ, ಅವಲಕ್ಷಣ. ಏನಂದರೆ, ಅದನ್ನು ನಿಮ್ಮ ಹತ್ರ ಬಿ ಖಾತೆ ಇದೆ ಅಂದರೆ ಯಾರಾದರೂ 10 ರೂಪಾಯಿ ಆಸ್ತಿ ಬೆಲೆ ಇದ್ದರೆ 5 ರೂಪಾಯಿ ಕೊಡಿ, 3 ರೂಪಾಯಿ ಕೊಡಿ, 4 ರೂಪಾಯಿ ಕೊಡಿ ಕೇಳ್ತಾರೆ. ಇದ್ದ ಬೆಲೆಗೆ ತೊಗೊಳ್ಳಲ್ಲ. ಮತ್ತು ಎರಡನೇದಾಗಿ ಸಾಲ ತೊಗೊಳಕ್ಕೆ ಬರೋದಿಲ್ಲ, ಬ್ಯಾಂಕ್ನವ್ರು ಅದನ್ನು ಒಪ್ಕೊಳ್ಳೋದಿಲ್ಲ, ಎ ಖಾತೆ ಇಲ್ಲ. ಆದ್ದರಿಂದ ಅಂದರೆ ಬಿ ಖಾತೆ ಅಂದರೆ ಕಾನೂನಿನ ಪ್ರಕಾರ ರಚನೆ ಆಗಿಲ್ಲದ ಒಂದು ನಿವೇಶನ, ಅದು ಲೇಔಟ್ನಲ್ಲಿ ಆದಂಥ ನಿವೇಶನ. ಆದ್ದರಿಂದ ಅದಕ್ಕೆ ಕಾನೂನಿನ ಬೆಂಬಲ ಇಲ್ಲ ಅಂಥೇಳಿ ಬ್ಯಾಂಕ್ಗಳು, ಸರ್ಕಾರಿ ಸಂಸ್ಥೆಗಳು ನಿಮಗೆ ಸಾಲ ಕೊಡಲ್ಲ. ಇದೆರಡು ವಿಷಯ ನಿಮಗೆ ಗೊತ್ತಿರಲಿ. ಆದರೆ ತೊಗೊಂಬಿಟ್ಟಿದ್ರಪ್ಪ, ಯಾವುದೋ ಕಾಲದಲ್ಲಿ ರಿಜಿಸ್ಟ್ರೇಷನ್ ಇತ್ತು, ರೆವಿನ್ಯೂ ಸೈಟ್ ರಿಜಿಸ್ಟ್ರ್ ಮಾಡ್ತಾಯಿದ್ರು, ಗೊತ್ತಾಯ್ತಾ? ಈಗ ಏನಾಗುತ್ತೆ, ಇವರಂತ ನಮ್ಮ ಸರ್ಕಾರಗಳು ಬ್ರಿಟಿಷರಿದ್ದ ಹಾಗೆ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಅಂತಾರಲ್ಲ, ಆ ಥರ ಮಾಡ್ತಾರೆ ಇವರು. ಮೊದಲು ಏನು ಮಾಡ್ತಾರೆ, ಇಲ್ಲೀಗಲ್ ಲೇಔಟಲ್ಲಿ ಏನು ರೆವಿನ್ಯೂ ಲೇಔಟ್ ಇರುತ್ತೆ, ಸೈಟ್ಗಳಿರುತ್ತೆ, ಅದನ್ನು ರಿಜಿಸ್ಟರ್ ಮಾಡಿಸ್ತಾರೆ. ಅಂದರೆ ಯಾರ್ಯಾರು ಬೇಕಾದ್ರೂ ಮಾರ್ಬೋದು ಅಂತಾರೆ. ಅವಾಗ ಗೊತ್ತಿರಲ್ವ ಇವರಿಗೆ ಅದು ಇಲ್ಲೀಗಲ್ ಅಂಥೇಳಿ? ಹಾಂ, ಗೊತ್ತಿರುತ್ತೆ. ಆದರೆ ಆ ಥರ ಮಾರಾಟ ಆದಮೇಲೆ ಏನು ಮಾಡ್ತಾರೆ, ಸ್ವಲ್ಪ ದಿವಸ ಆದಮೇಲೆ ಈ ಅನೌನ್ಸ್ ಬಿ ಖಾತಾ ಕೊಡ್ತೀವಿ ಅಂತಾರೆ. ಅದರ ಅರ್ಥ ಅವರೇ ಈ ಥರದ ಕಾನೂನು ಬಾಹಿರವಾದಂಥ ಲೇಔಟ್ಗೆ, ಬಡಾವಣೆಗಳಿಗೆ ಬೆಂಬಲ ಕೊಡ್ತಾ ಬಂದಿದ್ದಾರೆ. ಮೊದಲು ರಿಜಿಸ್ಟ್ರೇಷನ್ಗೆ ಅವಕಾಶ ಕೊಟ್ಟರು. ಆ ಥರ ಅವರಿಗೆ ಇದು ಕಾನೂನುಬದ್ಧವಲ್ಲದ ಸೈಟ್ಗಳು ಅಂತ ಆಗಿದ್ದರೆ, ಅವ್ರಿಗೆ ಗೊತ್ತಿದ್ದಿದ್ದರೆ, ನ್ಯಾಯದ ಪರವಾಗಿದ್ದರೆ, ಕಾನೂನು ಪ್ರಕಾರ ನಡ್ಕೊಳ್ಳೋದಿದ್ದರೆ ಅದಕ್ಕೆ ಅವಕಾಶ ಕೊಡಬಾರಿತ್ತು. ಅವರು ಕೊಟ್ಟರು, ಆಮೇಲೆ ನಿಲ್ಲಿಸಿದರು ರಿಜಿಸ್ಟ್ರೇಷನಿಗೆ ಬೇಡ ಅಂತ. ಈಗೇನು ಮಾಡಿದ್ದಾರೆ, ಈ ಒಂದು ಬಿ ಖಾತಾ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಬಿ ಖಾತಾ ಕೊಡ್ತಾರೆ ಮೇ 10ರ ತನಕ. ಯಾರ್ಯಾರು ತೊಗೊಂಡಿದ್ದೀರಾ ನಿಮಗೆ ಖಾತೆ ಬೇಕೇ ಬೇಕು, ತೊಗೊಂಡಿರೋ ತಪ್ಪಿಗೆ ಖಾತಾ ಮಾಡಿಸ್ಕೊಳ್ಳಬೇಕಲ್ವ, ಖಾತಾ ಮಾಡ್ಕೊಳ್ತೀರ. ಆಮೇಲೆ ಏ ಖಾತಾ ಆಗುತ್ತಾ? ಅದು ಕಷ್ಟ. ಅದಕ್ಕೆ ಮತ್ತೆ ಎಷ್ಟು ಟ್ಯಾಕ್ಸ್ ಕಟ್ಟಿ ಅಂತಾರೋ ಏನೋ, ಮತ್ತು ಟ್ಯಾಕ್ಸ್ ಕಟ್ಟಿದ ಬೇರೆ ಯಾರಾದರೂ ಕೋರ್ಟಿಗೆ ಹೋದರೆ ಅದು ಕಷ್ಟ ಇದೆ ಚಾಲೆಂಜ್ ಮಾಡಿದರೆ. ಯಾಕಂದರೆ ಬಿ ಖಾತಾ ಕಾನೂನು ಬಾಹಿರವಾದಂಥ ಒಂದು ಲೇಔಟಲ್ಲಿದ್ದಂಥ ಸೈಟಿಗೆ ಅವರು ಬಿ ಖಾತಾ ಕೊಡ್ತಾಯಿದ್ದಾರೆ. ಆಮೇಲೆ ಆ ಒಂದು ಬಿ ಖಾತೆಗೆ ಎ ಖಾತೆ ಕೊಡುವಂಥ ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ ಅಂತ ಹೇಳಿದರೆ, ಆ ಎ ಖಾತೆ ಕೊಡೋಕ್ಕೆ ಮತ್ತೊಂದಿಷ್ಟು ದುಡ್ಡು ಇನ್ನೊಂದು 2-3 ಸಾವಿರ ಕೋಟಿ ಬರುತ್ತೆ ಅಂದರೆ ಅದಕ್ಕೂ ಕೈ ಹಾಕ್ತಾರೆ ಅವರು. ಕಾನೂನಿನ ಪರಿಣಾಮ ಏನಾಗುತ್ತೆ, ನಾಳೆ ಯಾರು ಕೋರ್ಟಲ್ಲಿ ಇದನ್ನು ಕ್ವಶನ್ ಮಾಡೋದು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೇನು ಯಾವ ವಿಧವಾದ ಕಲ್ಪನೆಯೂ ಇದ್ದಂಗಿಲ್ಲ ಅಥವಾ ಹೆದರಿಕೆ ಇದ್ದಂಗಿಲ್ಲ, ಮಾಡೇ ಮಾಡ್ತಾರೆ. ಆಯಿತಾ? ಒಂದು. ಎರಡನೇದಾಗಿ ಇನ್ನೊಂದು ನಾ ಹೇಳ್ತಾ ಇದ್ದೀನಿ ಕೇಳಿ. ಈಗ ಇನ್ನು 3 ತಿಂಗಳಲ್ಲಿ ಏನು ಇವ್ರದ್ದು ಈ ಖಾತಾ ಡ್ರೈವ್, ಬಿ ಖಾತಾ ಡ್ರೈವ್ ಮುಗಿಯುತ್ತೆ. ತದನಂತರದಲ್ಲಿ ಇವರು ರೆವೆನ್ಯೂ ಸೈಟ್ ರಿಜಿಸ್ಟ್ರೇಷನ್ಗೆ ಪರ್ಮನೆಂಟಾಗಿ ಪರ್ಮಿಷನ್ ಕೊಡ್ತಾಯಿದ್ದಾರೆ. ಯಾಕಂದರೆ ಅಲ್ಲೂ ಒಂದು ಸಾವಿರಾರು ಕೋಟಿ ಬರುತ್ತೆ, ಅದು ಗೊತ್ತಾಗಿದೆ ಅವರಿಗೆ. ರೆವೆನ್ಯೂ ಸೈಟ್ ಬೇಕಾದ ಜನ ಕೊಂಡಿದ್ದಾರೆ, ರಿಜಿಸ್ಟ್ರೇಷನಿಗೆ ಕಾಯ್ತಾ ಇದ್ದಾರೆ ಅಂಥೇಳಿ ಅದಕ್ಕೂ ಕೂಡ ಅವಕಾಶ ಕೊಡ್ತಾರೆ. ನೋಡ್ತಾ ಇರಿ ಬೇಕಾದ್ರೆ ಮೇ 10ರ ನಂತರ ಬಿ ಖಾತಾ ನಿಂತ ನಂತರ, ಬಿ ಖಾತಾ ಡ್ರೈವು ನಿಂತ ನಂತರ ಈ ಯಾವುದು ಈ ರೆವೆನ್ಯೂ ಸೈಟ್ಗಳ ರಿಜಿಸ್ಟ್ರೇಷನಿಗೆ ಅವರು ಬಾಗಿಲು ಓಪನ್ ಮಾಡ್ತಾರೆ, ರಿಜಿಸ್ಟ್ರೇಷನ್ ಶುರು ಮಾಡ್ತಾರೆ. ಮತ್ತು ಅದು ಬಿ ಖಾತಾ. ಇದು ನಿರಂತರ ಪ್ರಕ್ರಿಯೆ. ಇವರು ಏನಾಗುತ್ತೆ ಅಂದರೆ, ಒಂದು ಕಾನೂನು ಬಾಹಿರವಾದ ಕೆಲಸ ನೀವು ಮಾಡಿದರೆ ಅದು ರೆಗ್ಯುಲರೈಸ್ ಮಾಡಬೇಕು ಅಂತಾದರೆ ಒಂದಾದ್ಮೇಲೆ ಒಂದು ತಪ್ಪುಗಳನ್ನು ಮಾಡಬೇಕು. ಅದೇ ರೀತಿ ಸರ್ಕಾರ ಮಾಡ್ತಾಯಿದೆ. ರೆವೆನ್ಯೂ ಸೈಟಿಗೆ ರಿಜಿಸ್ಟ್ರೇಷನ್ಗೆ ಅವಕಾಶ ಕೊಟ್ಟಿದ್ದು ಮೊದಲನೇ ತಪ್ಪು, ಅದು ಬಿ ಖಾತಾ ಕೊಡ್ತಾ ಇರೋದು ಎರಡನೇ ತಪ್ಪು. ನಾ ಯಾಕೆ ತಪ್ಪು ಅಂತ ಹೇಳಿದಾಗ ಯಾರೋ ತಪ್ಪು ತಿಳ್ಕೊಬಾರ್ದು. ಯಾಕಂದರೆ ಆ ಪ್ರಾಪರ್ಟಿ ಕೊಂಡವರು ಆ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಇಲ್ಲ ಅಂದರೆ ಇಂದಿದ್ದರೆ ಯಾರೂ ತೊಗೊಳ್ತಾನೆ ಇರಲಿಲ್ಲ ರೀ ಪಾಪ. ತೊಗೊಂಡು ಏನೋ ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ ತೊಗೊಳ್ತಾರೆ, ನೀವು ಪರ್ಮಿಷನ್ ಕೊಟ್ಟಿದ್ರಿ ಅಂತ. ಒಂದಿನ ಸಡನ್ ನಿಲ್ಲಿಸ್ಬಿಡ್ತೀರ ರಿಜಿಸ್ಟ್ರೇಷನ್ನು. ತೊಗೊಂಡವ್ರು ಏನು ಮಾಡಬೇಕು, ತೊಗೊಳಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಪವರ್ ಬಟನ್ ಮಾಡ್ಕೊಂಡಿರ್ತಾರೆ, ಏನು ಮಾಡೋದು ಅವರೆಲ್ಲ? ಅವ್ರಿಗೆ ತುಂಬ ಕಷ್ಟ ಆಗಿದೆ. ಈಗಾಗಲೇ ತೊಗೊಂಡವ್ರಿಗೆ ಬಿ ಖಾತಾ ಮಾಡಿಕೊಡ್ತೀರಾ, ಅಗ್ರಿಮೆಂಟ್ ಮಾಡ್ಕೊಂಡವ್ರಿಗೆ ಅದಕ್ಕೆ ಅವಕಾಶ ಕೊಟ್ಟೇ ಕೊಡ್ತಾರೆ ಸರ್ಕಾರದವ್ರು, ನಂಗೆ ಗೊತ್ತಿದೆ. ಅವ್ರಿಗೆ ಇನ್ನೊಂದಷ್ಟು ಸಾವಿರ ಕೋಟಿ ಬೇಕಾಗಿದೆ. ಈ ರೀತಿಯಲ್ಲಿ ಬಿ ಖಾತಾ, ಮತ್ತು ಈಗ ಬಿ ಖಾತಾ ಆದಮೇಲೆ ಎ ಖಾತಾ ಯಾವಾಗ ಮಾಡಿಕೊಡ್ತೀರಾ?
ಎ ಖಾತಾಗೆ ಮತ್ತು ಇ ಖಾತಾ ಆಗಬೇಕಲ್ಲ. ಈಗ ಇನ್ನೇನು ಖಾತಾ ಬರುತ್ತೋ ನೆಕ್ಸ್ಟು? ಈಗ ಬಿ ಇತ್ತು, ಎ ಆಯಿತು, ಮತ್ತು ನೆಕ್ಸ್ಟ್ ಇ ಆಯಿತು, ಏನೇನು ಬರುತ್ತೋ ಯಾರಿಗೆ ಗೊತ್ತು? ಆದ್ದರಿಂದ ಈಗ ಯಾರು ಬಿ ಪ್ರಾಪರ್ಟಿ ರೆವೆನ್ಯೂ ಸೈಟ್ಗಳನ್ನು ತೊಗೊಂಬಿಟ್ಟಿದ್ದೀರಾ, ತಾವು ಬಿ ಖಾತಾ ಮಾಡ್ಕೊಳ್ಳೇಬೇಕು. ಇಲ್ಲದೆ ಹೋದ್ರೆ ಅದಕ್ಕೆ ಅನಾಥ ಮಗು ಆಗಿಬಿಡುತ್ತದು, ತಂದೆ ತಾಯಿ ಯಾರು ಅಂತ ಗೊತ್ತಿರೋಲ್ಲ, ಆ ಥರ ಆಗಿಬಿಡುತ್ತೆ. ಆದ್ದರಿಂದ ಬಿ ಖಾತಾ ಮಾಡಿಕೊಂಡು ಮುಂದೆ ಯಾವತ್ತೋ ಒಂದಿನ ಇಷ್ಟು ಸಾವಿರ ಕಟ್ಟಿ, ಒಂದು 25,000 ಕಟ್ಟಿ, 10,000 ಕಟ್ಟಿ, 25,000 ಕಟ್ಟಿ, 30,000 ಕಟ್ಟಿ ಅಂಥೇಳಿ ಎ ಖಾತಾ ಮಾಡ್ತೀವಿ ಅಂತ ಹೇಳ್ಬೋದು. ಅದಕ್ಕೆ ಏನೋ ಕಾನೂನು ತಿದ್ದುಪಡಿನೇ ತಂದುಬಿಡ್ಬೋದು ಇವರೆಲ್ಲ. ಇವರೆಲ್ಲ ವೀರರು. ಕಾನೂನಲ್ಲಿ ಯಾಕೆ ಹೇಗೆ ಬೇಕಾದರೂ ಕಾನೂನು ತರ್ತಾರೆ. ಕೋರ್ಟ್ನವರು ಅದನ್ನು ಹೊಡೆದಾಕೋ ತನಕ ಆ ಥರದ್ದೆಲ್ಲ ಸಂದರ್ಭ ಇರುತ್ತೆ. ಆದ್ದರಿಂದ ನನ್ನ ಪ್ರಕಾರ ನಾನು ಮೊದಲೇ ನಿಮ್ಗೆ ಹೇಳಿದ್ದೆ, ನಮಗಂತೂ ಗೊತ್ತಿಲ್ಲಪ್ಪ, ನಾವು ಕಾನೂನಲ್ಲಂತೂ ಇದನ್ನು ಕಲ್ತಿಲ್ಲ, ಓದಿಲ್ಲ, ನೋಡಿಲ್ಲ. ಯಾಕಂದರೆ ಯಾರಾದರೂ ಯಾವ್ದಾರು ಆಸ್ತಿ ತೊಗೊಂಡ್ರೆ ಅದಕ್ಕೆ ಒಂದೇ ಖಾತೆ, ಅದು ಎ ಬಿ ಪ್ರಶ್ನೆ ಇಲ್ಲ, ಒಬ್ಬನೇ ಒಂದೇ ಖಾತೆ, ಗೊತ್ತಾಯ್ತಾ? ಒಂದೇ ಖಾತೆ, ಅದೇ ಸರಿಯಾದ ಖಾತೆ, ಎಲ್ಲ ಕಾನೂನುಬದ್ಧ ಒಂದು ಪ್ರೊಸೀಜರ್ನ ಫಾಲೋ ಮಾಡಿದಂಥ ಖಾತೆ. ಈಗ ಇವರು ಎರಡು ಖಾತೆ ತಂದಿದ್ದಾರೆ. ಮೋಸ್ಟ್ಲಿ ಜಗತ್ತಲ್ಲಿ ಎಲ್ಲೂ ಇಲ್ಲ ಅಂತ ಕಾಣುತ್ತಿದ್ದಾರೆ ಈ ಖಾತಾ ಬಿ ಖಾತಾ. ಕರ್ನಾಟಕದವರೇ ಕಂಡುಹಿಡಿದಂಥವ್ರು, ನೊಬೆಲ್ ಪ್ರಶಸ್ತಿ ಕೊಡಬೇಕು ಅವ್ರಿಗೆ. ಆದ್ದರಿಂದ ನಾನಿವತ್ತು ನನ್ನ ಮಾತು ಈ ಒಂದು ವಿಡಿಯೋ ಮೂಲಕ ಹೇಳ್ತಾ ಇರ್ತಕ್ಕಂಥದ್ದು ಏನಂದರೆ, ಬಿ ಖಾತಾ ಮಾಡ್ಕೊಳ್ಳಿ. ಯಾಕಂದರೆ ಡೆಡ್ಲೈನ್ ಕೊಟ್ಟಿದ್ದಾರೆ, ಅಷ್ಟರೊಳಗೆ ಮಾಡ್ಕೊಳ್ಳೇಬೇಕು. ಬೇರೆ ಮಾರ್ಗ ಇಲ್ಲ ರೀ ಬಡವ್ರಿಗೆ ಪಾಪ, ಏನು ಮಾಡ್ತಾರೆ ಹೇಳಿ? ಖಾತಾ ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ತಾರೆ. ಆದರೆ ಮಾಡ್ಕೊಂಡ್ಮೇಲೆ ಎ ಖಾತಾ ಯಾವಾಗ ಅಂತ ಯಾರಿಗೂ ಗೊತ್ತಿಲ್ಲ. ಏನು ಮಾಡ್ತಾರೆ, ಅದಕ್ಕೆ ಯಾವ ನಿಯಮ, ಅದಕ್ಕೆ ಎಷ್ಟು ಫಿಕ್ಸ್ ಮಾಡ್ತಾರೆ ಫೀಸು ಗೊತ್ತಿಲ್ಲ. ಒಟ್ಟು ಒಂಥರ ತ್ರಿಶಂಕು ಸ್ಥಿತಿಯಲ್ಲಿ ಈ ಥರ ರೆವಿನ್ಯೂ ಪ್ರಾಪರ್ಟಿ ತೊಗೊಂಡವರಿದ್ದಾರೆ. ಅಗ್ರಿಮೆಂಟ್ ಮಾಡ್ಕೊಂಡವ್ರು ಮತ್ತೊಂದು ಸ್ಥಿತಿಲಿದ್ದಾರೆ, ಯಾಕಂದರೆ ಅವ್ರಿಗೆ ರಿಜಿಸ್ಟರ್ ಆಗ್ತಾಯಿಲ್ಲ. ಮತ್ತು ಈ ಪ್ರಾಪರ್ಟಿ ತೊಗೊಂಡವ್ರಿಗೆ ಖಾತಾ ಆಗ್ತಿರಲ್ಲ, ಖಾತಾ ಓಪನ್ ಮಾಡಿದ್ದಾರೆ ಈಗ. ನೆಕ್ಸ್ಟು ನೀವು ಎ ಖಾತಾಗೆ ಏನೇನು ಮಾಡಬೇಕು ಅದನ್ನೆಲ್ಲ ಕಂಪ್ಲೈ ಮಾಡಿ ಅಂದರೆ ತಪ್ಪುಗಳಾಗಿದೆ, ಆಗಿಲ್ಲ, ಅದೆಲ್ಲ ಕಾನೂನು ಪ್ರಕಾರ ಆಗಬೇಕು ಅಂಥೇಳಿ ಒಂದಿಷ್ಟು ದುಡ್ಡು ಕೇಳ್ತಾರೆ. ಇದಕ್ಕೆ ತಾವು ಸಿದ್ಧರಾಗಬೇಕಾಗತ್ತೆ. ಮತ್ತು ಆಮೇಲೆ ಈ ಖಾತಾ, ಆ ಈ ಖಾತಾಗೆ ಏನಾಗಿದೆ, ಸರಿಯಾದ ಡಾಕ್ಯುಮೆಂಟ್ ಇದ್ರೇ ಅದು ಆನ್ಲೈನಲ್ಲಿ ಸಬ್ಮಿಟ್ ಮಾಡೋದು ತೊಗೊಳ್ಳಲ್ಲಪ್ಪ. ಬೇಕಾದ ಜನ ದೂರ್ತಾರೆ, ಸರ್ ಸರಿಯಾದ ನಾವು ಡಾಕ್ಯುಮೆಂಟ್ ಕೊಟ್ಟರು ಕೂಡ ತೊಗೊಳ್ತಾ ಇಲ್ಲ ಸರ್, ಆ ನಂಬರ್ ಕೊಡಿ ಈ ನಂಬರ್ ಕೊಡಿ ಕೇಳುತ್ತೆ ಅಂತ. ನೀವೀಗ ಬಿ ಖಾತೆಯಿಂದ ಎ ಖಾತಾ ರೆಗ್ಯುಲೈಸ್ ಮಾಡಿಕೊಂಡು ಅಲ್ಲಿ ಹೋದರೆ ಹೇಗದು? ನನಗಂತೂ ಗೊತ್ತಿಲ್ಲಪ್ಪ. ಒಟ್ಟು ಸಂದರ್ಭನ ಆಸ್ತಿ ಸಂಬಂಧವಾದ ನಿಯಮಗಳನ್ನು ಸಡಲಿಸಿ ಇವರು ರಾಡಿ ಎಬ್ಬಿಸಿದ್ದಾರೆ. ಇದು ಈಗ ಇನ್ನೊಂದು ವಿಷಯ ಇಂಪಾರ್ಟೆಂಟ್ ಅರ್ಥ ಮಾಡ್ಕೊಳ್ಳಿ. ಈಗ ರೆವಿನ್ಯೂ ಸೈಟು ಯಾರೋ ಒಬ್ಬ ರೆವಿನ್ಯೂ ಸೈಟ್ ತೊಗೊಳ್ತಾರೆ, ಒಂದು ಎಕರೆಯಲ್ಲಿ ಒಂದು 20-30 ಸೈಟ್ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಅವಾಗ ಏನಾಗ್ತಿತ್ತು ಮೊದಲಾದರೆ, ಸೈಟ್ಗಳು ನೀವು ಮಾಡಿದರೆ ಅದಕ್ಕೆ ಕನ್ವರ್ಷನ್ ಆಗಬೇಕಿತ್ತು. ಯಾವುದೋ ವ್ಯವಸಾಯೇತರ ಉದ್ದೇಶಕ್ಕೆ, ವಸತಿ ಉದ್ದೇಶಕ್ಕೆ ಡೆಪ್ಟಿ ಕಮಿಷನರು ಕನ್ವರ್ಷನ್ ಮಾಡೋರು. ನಂತರದಲ್ಲಿ ನೀವು ಪ್ಲಾನಿಂಗ್ ಅಥಾರಿಟಿ ಮುಂದೆ ಆ ಒಂದು ಲೇಔಟ್ ಪ್ಲ್ಯಾನ್ ಮಾಡಿ ಅದನ್ನು ರಿಜಿಸ್ಟರ್ ಮಾಡಬೇಕಿತ್ತು, ಅಪ್ರೂವಲ್ ತೊಗೋಬೇಕಿತ್ತು. ಅದಂದರೆ ಅಲ್ಲಿ ಎಷ್ಟು ಅಗಲದ ರಸ್ತೆ ಬಿಡಬೇಕು, ಪಾರ್ಕ್ ಎಷ್ಟಿರಬೇಕು, ಮತ್ತು ಸಾರ್ವಜನಿಕ ಉಪಯೋಗಕ್ಕೆ ಎಷ್ಟು ಜಾಗ ಬಿಡಬೇಕು, ಮತ್ತು ಸೈಟ್ ಒಂದು ಸೈಟ್ಗೂ ಇನ್ನೊಂದು ಸೈಟ್ ಒಂದು ಲೈನ್ ಸೈಟ್ ಹಾಕಿದರೆ ಎಷ್ಟು ಸೈಟ್ ಹಾಕಬೇಕು, ಇದಕ್ಕೆಲ್ಲ ಪ್ರಾವಿಷನ್ ಇರ್ತಿತ್ತು. ಈಗ ಸೈಟ್ಗಳನ್ನು ಎಲ್ಲಂದ್ರಲ್ಲಿ ರಚನೆ ಮಾಡಿದ್ದಾರೆ. ನಾಳೆ ಅಲ್ಲಿ ರಸ್ತೆ ಸಮಸ್ಯೆ ಬರುತ್ತೆ, ಚರಂಡಿ ಸಮಸ್ಯೆ ಬರುತ್ತೆ, ಗೊತ್ತಾಯ್ತಾ, ನೀರಿನ ವ್ಯವಸ್ಥೆ, ಎಲೆಕ್ಟ್ರಿಸಿಟಿ ಸಪ್ಲೈ ಬರುತ್ತೆ, ಸಮಸ್ಯೆ ಬರುತ್ತೆ. ಇದಕ್ಕೆಲ್ಲ ಪ್ರಾವಿಷನ್ ಇರಲ್ಲ ಅಲ್ಲಿ. ಇವ್ರು ರೆಗ್ಯುಲರೈಸ್ ಮಾಡಿದರು ಅಂದರೆ ಖಾತಾ ಆದ ತಕ್ಷಣ ಎಲ್ಲ ಸೌಲಭ್ಯ ಬಂದ್ಬಿಡುತ್ತೆ ಅಂತ ತಿಳ್ಕೊಬೇಡಿ. ನಾಳೆ ನೀವು ಇದ್ದಂಥ ಏರಿಯಾದಲ್ಲಿ ಮನೆಗೇನೆ ಕಟ್ಕೊಂಡಿರೋರು ಬಿ ಖಾತಾ ಪ್ರಾಪರ್ಟಿ ಅಂತೇಳಿ ರಸ್ತೆಗಳೇ ಮಾಡದೆ ಹೋಗ್ಬೋದು. ಅವಾಗ ನೀವು ಮತ್ತೆ ಇನ್ನೊಂದು ಫೈಟ್ ಶುರು ಮಾಡಬೇಕಾಗತ್ತೆ. ಒಟ್ಟಾರೆ ರಾಜ್ಯ ಸರ್ಕಾರ ಶುರು ಮಾಡಿರ್ತಕ್ಕಂಥ ಈ ಬಿ ಖಾತಾ ಡ್ರೈವ್ ಏನಿದೆ, ಇದು ಹಲವಾರು ಸಮಸ್ಯೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಈ ಮೊದಲು ದಾರಿ ಮಾಡಿಕೊಟ್ಟಾಗಿದೆ, ಈಗ ಮತ್ತೆ ದಾರಿ ಮಾಡಿಕೊಡುತ್ತೆ. ಆದರೆ ನಿಮ್ಮೆಲ್ಲರ ಕನಸು ಎ ಖಾತಾ ಯಾವಾಗ, ಬಿ ಖಾತಾ ಆದಮೇಲೆ ಮತ್ತು ಈ ಖಾತಾ ಯಾವಾಗ ಅಂತ ಇದ್ರ ಬಗ್ಗೆನೇ ಯೋಚನೆ ಮಾಡಬೇಕಾಗತ್ತೆ. ಈ ಥರದ್ದಕ್ಕೆಲ್ಲ ಮುಂದಾಲೋಚನೆ ಮಾಡಿ ನೀವು ಯಾರು ಇದುವರೆಗೂ ರೆವಿನ್ಯೂ ಸೈಟ್ ತೊಗೊಂಡಿಲ್ಲ, ಪ್ರಾಪರ್ಟಿ ತೊಗೊಂಡಿಲ್ಲ, ತಾವು ಯೋಚನೆ ಮಾಡಬೇಕಾಗತ್ತೆ. ಭಾಳ ಸಮಸ್ಯೆಗಳಿದೆ. ನೀವು ಬಿ ಖಾತಾ ತೊಗೊಂಡ ತಕ್ಷಣ ಅದು ಇಲ್ಲಿಗಲ್ಲು, ಅದನ್ನು ಮಾರೋಕ್ಕೆ ಭಾಳ ಕಮ್ಮಿ ರೇಟಿಗೆ ಹೇಳ್ತಾರೆ ಅಂತ ನಾನು ಹೇಳಿದ್ದೀನಿ. ಮತ್ತು ಬ್ಯಾಂಕ್ಗಳಲ್ಲಿ ಸಾಲ ಸಿಕ್ಕಲ್ಲ, ಗೊತ್ತಾಯ್ತಾ, ಎಲ್ಲೂ ಜಾಮೀನಿಗೆ ಕೊಡೋಕ್ಕೆ ಬರಲ್ಲ ಅದನ್ನ. ಈ ಥರದ್ದೆಲ್ಲ ಸಮಸ್ಯೆಗಳಿರೋದ್ರಿಂದ ಬಿ ಖಾತಾ ಮಾಡಿದ್ದಾರೆ, ಮಾಡ್ಕೋಬೇಕು, ಖಾತಾ ಮಾಡ್ಕೋಬೇಕು. ಆದರೆ ಈ ಬಿ ಖಾತೆಯಿಂದ ಎ ಖಾತಾ ಯಾವಾಗ ಮತ್ತು ಈ ಖಾತಾ ಯಾವಾಗ ಅಂತಕ್ಕಂಥದ್ದೇ ನನ್ನ ಒಂದು ಮಹತ್ತರವಾದ ಪ್ರಶ್ನೆ. ಆದರೆ ಒಂದಂತೂ ನಿಜ, ಇವ್ರಿಗೆ ದುಡ್ಡು ಬೇಕು, ಹಸಿದಿದ್ದಾರೆ, ಹಪಾಹಪಿ ಇದೆ ಇವ್ರಿಗೆ ಹಣಕ್ಕೆ. ಅಂದರೆ ಈ ಗ್ಯಾರಂಟಿಯಿಂದ ಹಣ ಖರ್ಚಾಗಿ ಸರ್ಕಾರಕ್ಕೆ. ಆದ್ದರಿಂದ ನನ್ನ ಒಂದು ಹೋಪ್ ಏನಂದರೆ, ಈ ಗ್ಯಾರಂಟಿ, ಇದು ಬಿ ಖಾತಾ ಗ್ಯಾರಂಟಿ ಅವಧಿ ಮುಗಿದ ಮೇಲೆ ಇವ್ರು ಮತ್ತೆ ರೆವಿನ್ಯೂ ಸೈಟ್ಗಳು ರಿಜಿಸ್ಟ್ರೇಷನ್ ಬಾಗಿಲು ಓಪನ್ ಮಾಡ್ತಾರೆ, ರಿಜಿಸ್ಟ್ರೇಷನ್ ಶುರು ಮಾಡ್ತಾರೆ. ಅದೇ ಒಂದು ಹೋಪು ಜನಗಳಿಗಾಗತ್ತೆ. ಅದು ಆಮೇಲೆ ಲೇಔಟ್ ಆದಮೇಲೆ ಸೈಟ್ಗಳು ಕಟ್ಟ ಮೇಲೆ, ಮನೆ ಕಟ್ಕೊಂಡ್ಮೇಲೆ ರಸ್ತೆ ಹೆಂಗಿರುತ್ತೆ, ಅಲ್ಲಿ ಪಾರ್ಕ್ ಇರುತ್ತೆ, ಇದು ಸಾರ್ವಜನಿಕ ಸೌಲಭ್ಯಗಳಿರುತ್ತೆ ಅಂತಕ್ಕಂಥದ್ದನ್ನು ಸರ್ಕಾರದವ್ರಿಗೆ ಉತ್ತರ ಕೊಡಬೇಕು, ನನ್ನಂಥವ್ರು ಉತ್ತರ ಕೊಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಒಂದು ನಾವು ಕಂಡರಿಯದಂಥ, ಕಾಣದಂಥ, ಓದದಂಥ, ನೋಡದಂಥ ಒಂದು ವ್ಯವಸ್ಥೆಯನ್ನು ಈ ಒಂದು ಖಾತೆಗೆ ಸಂಬಂಧಪಟ್ಟಂತೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದೆಷ್ಟು ಯಶಸ್ವಿ ಆಗುತ್ತೋ ಏನೋ ನನಗಂತೂ ಗೊತ್ತಿಲ್ಲ. ಜನ ಇದನ್ನು ಉಪಯೋಗಿಸಿ ಎಷ್ಟು ಸುಖವಾಗಿರ್ತಾರೋ, ಯಾವ ಥರದ ಒಂದು ಬಡಾವಣೆಗಳು ನಿರ್ಮಾಣ ಆಗ್ತಾವೋ ಅಂತಕ್ಕಂಥದ್ದೇ ನನ್ನ ಆತಂಕ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.